ಮೈತ್ರಿ ಪಕ್ಷಗಳ ನಡುವೆ ಸೀಟು ಹಂಚಿಕೆ ಫೈನಲ್ ಆಗಿದೆಯಾ? ಜೆಡಿಎಸ್ಗೆ 3 ಕ್ಷೇತ್ರಗಳನ್ನ ಬಿಟ್ಟುಕೊಡಲು ತೀರ್ಮಾನಿಸಲಾಗಿದೆ. ಜೆಡಿಎಸ್ಗೆ ಮಂಡ್ಯ, ಹಾಸನ, ಕೋಲಾರ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಬಟ್ ಇನ್ನೂ ಕೂಡ ಚೇಂಜಸ್ ಆಗುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಇದಿಷ್ಟಕ್ಕೆ ಒಪ್ಕೊಳ್ತಾರಾ ಅಥವಾ ಇದರಲ್ಲೂ ಕೂಡ ಚೇಂಜಸ್ ಆಗುತ್ತಾ ಅನ್ನುವಂಥದ್ದು ಕಾದ್ ನೋಡ್ಬೇಕು. ಮೂರರ ಜೊತೆ ಮತ್ತೊಂದು ಕ್ಷೇತ್ರಕ್ಕೆ HDK ಬೇಡಿಕೆಯನ್ನ ಇಟ್ಟಿದ್ದಾರೆ. ತುಮಕೂರು ಅಥವಾ ಮೈಸೂರು ಕೇಳಿರುವ HDK 3 ಕ್ಷೇತ್ರಗಳಿಗೆ ಸಮ್ಮತಿ ಸೂಚಿಸಿದೆಯಂತೆ ಬಿಜೆಪಿ ಹೈಕಮಾಂಡ್.
ರಾಜ್ಯದಲ್ಲಿ ಮುಂದಿನ ಲೋಕಸಭೆಗೆ ಎಷ್ಟು ಸ್ಥಾನಗಳಲ್ಲಿ ನಿಲ್ಲಬಹುದು ಅಂತಕ್ಕಂಥದ್ದು ಬಹುಶಃ ಸಾರ್ವಜನಿಕವಾಗಿ ಮತ್ತು ಮಾಧ್ಯಮದ ಸ್ನೇಹಿತರಲ್ಲೂ ದೊಡ್ಡ ಮಟ್ಟದ ಕುತೂಹಲ, ಆಸಕ್ತಿಗಳಿದ್ದಾವೆ. ಸೀಟು ಹೊಂದಾಣಿಕೆಯಲ್ಲಿ ಮತ್ತು ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ ಪಕ್ಷಗಳು ನಿಲ್ಲಬೇಕು ಅಂತಕ್ಕಂಥದ್ದು, ಬಿಜೆಪಿಯಿಂದ ಎಷ್ಟು ಅಭ್ಯರ್ಥಿಗಳು, ಜೆಡಿಎಸ್ ಇಂದ ಎಷ್ಟು ಅಭ್ಯರ್ಥಿಗಳು ಅಂತಕ್ಕಂಥದ್ದು ಇಲ್ಲಿ ಮುಖ್ಯ ಅಲ್ಲ. ನಾನು ಹಲವಾರು ಬಾರಿ ಹೇಳಿದ್ದೇನೆ, ಇವತ್ತು ನಮ್ಮ ಗುರಿ ಇರ್ತಕ್ಕಂಥದ್ದು 28ಕ್ಕೆ 28 ಸ್ಥಾನಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಗುರಿ. ಇದು ನಮ್ಮ ಮೊದಲನೆಯ ಆದ್ಯತೆ. ಆ ಒಂದು ಗುರಿಯನ್ನು ನಾವು ತಲುಪಬೇಕು ಅಂತ ಇರ್ತಕ್ಕಂಥದ್ದು ಯಾವ ಕಾರಣಕ್ಕೆ? ಕರ್ನಾಟಕ ರಾಜ್ಯದ ಪ್ರಗತಿಗೆ ಕೆಲವು ದೋಷಗಳಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಕೆಲವು ತೀರ್ಮಾನಗಳಲ್ಲಿ ದೋಷಗಳು ಇದ್ದಾವೆ. ಆದರೆ ಅದೆಲ್ಲವನ್ನ ಸರಿಪಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದಲೇ ರಾಜ್ಯ
ಮೈತ್ರಿ ಪಕ್ಷಗಳ ನಡುವೆ ಸೀಟು ಹಂಚಿಕೆ ಫೈನಲ್ ಆಗಿದೆಯಾ? ಹಾಗಾದ್ರೆ ಇವಾಗ ಕೇಳಿರುವಂತಹ 3 ಕ್ಷೇತ್ರಗಳ ಜೊತೆಗೆ ಅಂದ್ರೆ ತುಮಕೂರು, ಮೈಸೂರು ಕ್ಷೇತ್ರವನ್ನ ಈಗ ಬಿಜೆಪಿ ಕೊಡೋದಕ್ಕೆ ರೆಡಿ ಆಗಿದೆಯಾ ಅಥವಾ ಫೈನಲ್ ಮಾಡಬಹುದಾ ಅನ್ನುವಂಥದ್ದು ಇನ್ನೂ ಕೂಡ ಕಾದ್ ನೋಡಬೇಕು. ಸದ್ಯಕ್ಕೆ ಇವಾಗ ಜೆಡಿಎಸ್ಗೆ ಮಂಡ್ಯ, ಹಾಸನ, ಕೋಲಾರ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. 3 ಕ್ಷೇತ್ರಗಳಿಗೆ ಸಮ್ಮತಿಯನ್ನ ಸೂಚಿಸಿದೆಯಂತೆ ಬಿಜೆಪಿ ಹೈಕಮಾಂಡ್. ಜೆಡಿಎಸ್ಗೆ 3 ಕ್ಷೇತ್ರ ಫಿಕ್ಸ್. ಆ 3 ಕ್ಷೇತ್ರಗಳು ಮಂಡ್ಯ, ಹಾಸನ, ಕೋಲಾರ ಜೆಡಿಎಸ್ಗೆ ಫಿಕ್ಸ್ ಆಗಿದೆಯಂತೆ. ತುಮಕೂರು ಹಾಗೆ ಮೈಸೂರು ಈ 2 ಕ್ಷೇತ್ರವನ್ನ HD Kumaraswamy ಅವರು ಕೇಳಿದ್ದಾರೆ. ಸದ್ಯಕ್ಕೆ 3 ಕ್ಷೇತ್ರಗಳಿಗೆ ಓಕೆ ಅಂತ ಹೇಳಿದೆಯಂತೆ ಹೈಕಮಾಂಡ್. ಬಟ್ ಈಗ ತುಮಕೂರು ಹಾಗೆ ಮೈಸೂರು ಕ್ಷೇತ್ರಕ್ಕೆ ಒಪ್ಪಿಗೆ ಕೊಡ್ತಾರಾ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಈಗ ಮಂಡ್ಯ, ಹಾಸನ, ಕೋಲಾರ ಜೆಡಿಎಸ್ಗೆ ಸದ್ಯಕ್ಕೆ ಫಿಕ್ಸ್ ಆಗಿರುವಂತದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹೆಬ್ಬಾಕ ತಿಮ್ಮೇಗೌಡ್ರೆ, ಈಗ 3 ಕ್ಷೇತ್ರಗಳನ್ನ ಬಿಟ್ಕೊಡೋದಕ್ಕೆ ಬಿಜೆಪಿ ರೆಡಿ ಆಗಿದೆ. ಆದ್ರೆ ಇದ್ರ ಜೊತೆಗೆ ಈಗ HD Kumaraswamy ಅವರು ತುಮಕೂರು ಕ್ಷೇತ್ರ ಬೇಕು, ಮೈಸೂರು ಕ್ಷೇತ್ರ ಬೇಕು ಅಂತ ಹೇಳಿದ್ದಾರೆ. ಸೊ ಇದಕ್ಕೂ ಕೂಡ ಸಮ್ಮತಿ ಸೂಚಿಸುವಂತಹ ಸಾಧ್ಯತೆ ಇದೆಯಾ? ಈಗ 3 ಕ್ಷೇತ್ರಗಳು ಕೊಟ್ಟರು ಈಗ kumaraswamy ಅವ್ರಿಗೆ ಟೆನ್ಷನ್ ಇರೋದು ಮಂಡ್ಯ ಕ್ಷೇತ್ರ ಮಾತ್ರ. ಸುಮಲತಾ ಅವರು ಎಲ್ಲಿ ಸ್ಪರ್ಧೆ ಮಾಡ್ಬಿಡ್ತಾರೆ ಅಂತ ಹೇಳಿ ಹೈಕಮಾಂಡ್ ಮಟ್ಟದಲ್ಲೂ ಚರ್ಚೆ ಮಾಡಿದ್ದಾರೆ. ಸೊ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಚಿತ್ರ ಬಹಳ ಮುಖ್ಯವಾಗಿ ನವದೆಹಲಿ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಜೆಡಿಎಸ್ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಮೈತ್ರಿ ಸೂತ್ರದಡಿ ಸೀಟುಗಳ ಹಂಚಿಕೆ ವಿಚಾರವಾಗಿ ಅಮಿತ್ ಶಾ ಜೊತೆ ಮಾತುಕತೆಗೆ ಮುಂದಾಗಿದ್ದಾರೆ. ಅದರಂತೆ ತಡರಾತ್ರಿ ಅಮಿತ್ ಶಾ ನಿವಾಸದಲ್ಲಿ ನಡೆದಂಥ ಸಭೆಯಲ್ಲಿ ಮಾಜಿ ಮುಖ್ಯಮಂತ್ರಿ HD Kumaraswamy ಮತ್ತೆ ಜೆಡಿಎಸ್ ಯುವ ನಾಯಕ nikhil kumaraswamy ಸೇರಿದಂತೆ ಏನು ಜೆಡಿಎಸ್ನ ಒಂದಷ್ಟು ಜನ ನಾಯಕರುಗಳು, ಮತ್ತೊಂದು ಕಡೆಯಾಗಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda ಇವರ ನೇತೃತ್ವದಲ್ಲಿ ಒಂದಷ್ಟು ಮಾತುಕತೆಗಳಾಗಿರ್ತಕ್ಕಂಥದ್ದು. ಅದರಂತೆ ಆರಂಭಿಕವಾಗಿ ಏನು ಈಗಾಗಲೇ ನಾವು ಚರ್ಚೆ ಮಾಡಿರುವಂತೆ ಮೈಸೂರು, ತುಮಕೂರು, ಹಾಸನ, ಮಂಡ್ಯ ಈ ಒಂದು ಭಾಗಗಳನ್ನು, ಈ ಒಂದು ಲೋಕಸಭಾ ಕ್ಷೇತ್ರಗಳನ್ನು ನಮಗೆ ಬಿಟ್ಕೊಡಿ, ಉಳಿದ ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ನಿಮಗೆ ಸಪೋರ್ಟನ್ನು ಮಾಡ್ತೀವಿ ಅನ್ನುವಂಥ ನಿಟ್ಟಲ್ಲಿ ಜೆಡಿಎಸ್ ಮನವಿಯನ್ನು ಸಲ್ಲಿಸಿತ್ತು. ಸೊ ಹೀಗಾಗಿ ಇದೀಗ ಆ ಒಂದು ಮನವಿಯನ್ನು ಆಲಿಸಿರ್ತಕ್ಕಂಥ ಅಮಿತ್ ಶಾ ಅವರು ಇದೀಗ ಹಾಸನ, ಮಂಡ್ಯ ಜೊತೆಗೆ ಇದೀಗ ಕೋಲಾರ ಲೋಕಸಭಾ ಕ್ಷೇತ್ರವನ್ನು ಕೂಡ ಬಿಟ್ಕೊಡೋದಕ್ಕೆ ಮುಂದಾಗಿದ್ದಾರೆ. ಆದರೆ ಮೈಸೂರು ಮತ್ತು ತುಮಕೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಹಾಲಿ ಬಿಜೆಪಿ ಸಂಸದರಿರುವ ಕಾರಣವಾಗಿ ಆ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಬಿಟ್ಟು ಕೊಟ್ಟಿದ್ದೇ ಆಗಿದ್ದಲ್ಲಿ ಅದು ಪಕ್ಷದ ಕಾರ್ಯಕರ್ತರಿಗೆ ಒಂದು ರೀತಿ ಬ್ಯಾಡ್ ಮೆಸೇಜ್, ಬೇರೆ ರೀತಿಯಾದಂಥ ಒಂದು ಸಂದೇಶ ರವಾನೆ ಆಗುತ್ತೆ. ಸೊ ಹೀಗಾಗಿ ಆ ಒಂದು ಎರಡು ಲೋಕಸಭಾ ಕ್ಷೇತ್ರಗಳನ್ನು ಬಿಜೆಪಿಗೆ ಉಳಿಸ್ಕೊಳ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಅಮಿತ್ ಶಾ ಅವರು ಇದ್ದಾರೆ ಎನ್ನಲಾಗ್ತಾ ಇದೆ. ಸೊ ಹೀಗಾಗಿಯೇ ಹಾಸನ, ಮಂಡ್ಯ, ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಬಿಟ್ಕೊಡೋದಕ್ಕೆ ಇದೀಗ ಅಮಿತ್ ಶಾ ಅವರು ಪರೋಕ್ಷವಾಗಿ ಒಂದು ರೀತಿ ಸಮ್ಮತಿಯನ್ನು ಸೂಚಿಸಿದ್ರೆ ಎನ್ನಲಾಗ್ತಾ ಇದೆ. ಇನ್ನುಳಿದಂತೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ತಾವು ಅಖಾಡಕ್ಕೆ ಧುಮುಕುವ ಮುನ್ನ ಅಲ್ಲಿರ್ತಕ್ಕಂಥ ಕೆಲವೊಂದು ಲೋಪದೋಷಗಳನ್ನ, ಅಲ್ಲಿರ್ತಕ್ಕಂಥ ಕೆಲವೊಂದು ಏನು ಗೊಂದಲಗಳನ್ನ ನಿವಾರಣೆ ಮಾಡೋದಕ್ಕೆ ಇದೀಗ kumaraswamy ಅವರು ಅಮಿತ್ ಶಾ ಮೊರೆ ಹೋದ್ರ ಅನ್ನುವಂಥ ಒಂದು ಚರ್ಚೆಯು ಕೂಡ ಶುರುವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಏನು ಪಕ್ಷೇತರವಾಗಿ ಗೆದ್ದಿರ್ತಕ್ಕಂಥ ಸಂಸದೆ ಸುಮಲತಾ ಅಂಬರೀಶ್ ಅವರಿಗೆ ಕಾಂಗ್ರೆಸ್ ನಾಯಕರು ಗಾಳವನ್ನ ಹಾಕಿದ್ದಾರೆ ಎನ್ನಲಾಗ್ತದೆ.
ಓಕೆ.
ಒಂದ್ ವೇಳೆ ಸುಮಲತಾ ಅಂಬರೀಶ್ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರೆ ಅಥವಾ ಪಕ್ಷೇತರವಾಗಿ ಮಂಡ್ಯದಲ್ಲಿ ನಿಂತಿದ್ದೇ ಆಗಿದ್ದಲ್ಲಿ ಎಲ್ಲ ಒಂದ್ ಕಡೆಗೆ kumaraswamy ಅವರಿಗೆ ಅದು ಒಂದ್ ರೀತಿ ಅಡ್ಡಗಾಲ ಆಗ್ಬೋದು. ಸೊ ಹೀಗಾಗಿಯೇ ಸಂಸದೆ ಸುಮಲತಾ ಅಂಬರೀಶ್ ಅವ್ರನ್ನ ಪಕ್ಷದಲ್ಲೇ ಉಳಿಸ್ಕೊಂಡು ಅವ್ರಿಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅಥವಾ ಬೇರೆ ಯಾವ್ದಾದ್ರು ಸ್ಥಾನಮಾನವನ್ನ ಕೊಡೋದ್ರ ಮುಖಾಂತರ.